ಸಹ ಎಲ್ರಿಗೂ ಜವಾಬ್ದಾರಿನ ವಹಿಸಿರ್ತೀರಿ. ಆದರೆ ಒಂದು ಆಗ್ತಾ ಇರ್ತಕ್ಕಂಥ, ನಾವು ಗಮನಿಸ್ತಾ ಇರ್ತಕ್ಕಂಥ ಇದೇನಂದ್ರೆ, ಕೋಆರ್ಡಿನೇಷನ್ ಆಗ್ತಾ ಇರೋದಿಲ್ಲ. ಒಬ್ರಿಗೊಬ್ರಿಗೂ ಕೋಆರ್ಡಿನೇಷನ್ ಆಗದೇ ಇರುವಂಥ ಒಂದು ಸಂದರ್ಭದಿಂದ, ಆ ಕಾರಣದಿಂದ ಆ ಕಾರ್ಯಕ್ರಮಗಳಲ್ಲಿ ಅನೇಕ ಗೊಂದಲಗಳು ಸೃಷ್ಟಿ ಆಗ್ತಾ ಇರೋದನ್ನ ನಾವು ಗಮನಿಸಿದ್ದೀವಿ. ನೀವು ಹೇಳ್ತೀರಿ ದೀಪ ರೆಡಿ ಮಾಡಪ್ಪ ಅಂತ ಒಂದು ಉದಾಹರಣೆ ಹೇಳ್ತಾರೆ. ದೀಪ ರೆಡಿ ಮಾಡಪ್ಪ ಅಂತ ಅಂದ್ರೆ ಆ ಇಲಾಖೆಯವ್ರು ಏನು ಮಾಡ್ತಾರೆ ಅಂದ್ರೆ ದೀಪವನ್ನು ತಂದಿಡ್ತಾರೆ. ಅದಕ್ಕೆ ನಾನು ಎಣ್ಣೆ, ನನಗೆ ಎಣ್ಣೆ ಹೇಳಿಲ್ಲ, ನನಗೆ ಬತ್ತಿ ಹೇಳಿಲ್ಲ, ಈ ರೀತಿಯಾದಂಥ ಒಂದು ಮೈಗೆ ಎಣ್ಣೆ ಹಚ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಆ ಇಲಾಖೆ ಅವ್ರೇನಾಗ್ತಾರೆ, ನನಗೆ ಅಷ್ಟೇ ಹೇಳಿರೋ, ದೀಪ ಮಾತ್ರ ಹೇಳಿದ್ದಾರೆ, ಅದು ಬಿಟ್ಟು ನನಗೆ ಎಣ್ಣೆ ಆಗಲಿ ಬತ್ತಿ ಆಗಲಿ ಮೇಣದ ಬತ್ತಿ ಆಗಲಿ ಹೇಳಿಲ್ಲ ಅಂತ ಹೇಳಿ ಜಾರ್ಕೊಳ್ತಾರೆ. ಇದು ಆಗ್ತಾ ಇರುವಂಥ ಒಂದು ವ್ಯವಸ್ಥೆ. ಅದಕ್ಕೆ ನಿಮಗೂ ಕಾರ್ಯಭಾರದ ಒತ್ತಡ ಇರುತ್ತೆ. ಹಾಗಾಗಿ ಇದಕ್ಕೆ ಒಂದು ಕಾರ್ಯಕ್ರಮಕ್ಕೆ ಒಬ್ಬರನ್ನ ಕಾರ್ಯಕ್ರಮಕ್ಕೆ ಒಬ್ಬರು ಕೋಆರ್ಡಿನೇಟ್ ಮಾಡಿ, ಈಗ ಒಂದು ಮೆರವಣಿಗೆ ಇರುತ್ತೆ ಈ ಒಂದು ಸಮಿತಿ.
ನೀವು ಯಾವುದೇ ರಾಷ್ಟ್ರೀಯ ಹಬ್ಬಗಳನ್ನು ಕಾಟಾಚಾರಕ್ಕೆ ಮಾಡೋಕ್ಕೆ ಹೋಗಬೇಡಿ. ಅವ್ರದ್ದೇ ಆದಂಥ ಗೌರವ ಇದೆ, ಅವ್ರದ್ದೇ ಆದಂಥ ನಾಯಕತ್ವದಲ್ಲಿ ಮಾಡೋಂಥ ಕೆಲಸ ಅದು. ನೀವು ಇವಾಗ ಸಂಸ್ಕೃತಿ ಇಲಾಖೆಗೆ ಹೇಳ್ತೀರಿ, ಒಂದು ಸಂಸ್ಕೃತಿ ಇಲಾಖೆ ಹೇಳ್ತೀರಿ ಸರ್, ಒಂದು ತಮಟೆ ಬರ್ತಾರೆ, ಒಬ್ಬ ಕುಣಿತವ್ರು ಬರ್ತಾರೆ, ಒಂದು ಯಾವುದೋ ಒಂದು ಪೂಜೆ ಇಟ್ಕೊಂಡು ಬರ್ತಾರೆ. ಅದೇನು ಸಂಸ್ಕೃತಿ ಕಾರ್ಯಕ್ರಮನೇ ಅದು? ಒಂದು ಡೊಳ್ಳು ಕುಣಿತ ಕರೆಸ್ಬೇಕು, ಒಂದು ಐದಾರು ಇದನ್ನ ಕರೆಸ್ಬೇಕು ನೀವು. ಅಲ್ಲೇ ತಾನೇ ದುಡ್ಡು ಆಗೋದು. ಈಗ ಮೂರೇ ಮೂರು ತರ್ತಾರೆ, ಮೂರೇ. ನೀವು ಯಾವ ಜಯಂತಿ ಎಲ್ಲಾರು ನೋಡಿ, ಮೂರೇ. ಒಂದು ಪೂಜೆ, ನಾಲ್ಕು ತಮಟೆ, ಇನ್ಯಾರೋ ಒಬ್ಬರು ಬರ್ತಾರೆ.
ಮತ್ತು ಎರಡನೇದೇನಪ್ಪ ಅಂತಂದರೆ, ಕೆಂಪೇಗೌಡರು ಬರೀ ಒಕ್ಕಲಿ ಜಾತಿಗೆ ಸೀಮಿತವಾದಂಥರಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಜನಾಂಗದವ್ರನ್ನ, ST ಸಮುದಾಯ ಇರ್ಬೋದು, SC ಇರ್ಬೋದು, ಅಲ್ಪಸಂಖ್ಯೆ ಎಲ್ಲನೂ ಆಹ್ವಾನ ಮಾಡಬೇಕು. ಮತ್ತು ಈ ಸಭೆಯಲ್ಲಿ ಒಂದು ನಿರ್ಣಯ ಆಗಬೇಕು. ವಿಜೃಂಭಣೆ ಇದ್ದೀರಲ್ಲ, ವಿಜೃಂಭಣೆಗೆ ಹೂನಾರ ಹಾಕಿ ಏನು ಬೇಡ, ಒಂದು ಏನೋ ಒಂದು ಕೈ ಕೊಟ್ಕೊಳ್ಳಿ. ಜನಸಂಖ್ಯೆ ಇದ್ದಾಗ ಅದು ವಿಜೃಂಭಣೆ ಆಗ್ತದೆ. ಜನಸಂಖ್ಯೆ ಸೇರಿಸುವಂಥ ಒಂದು ಕೆಲಸ ತಾವು ಮಾಡಬೇಕು.
ಏನು ಈ ಸರ್ಕಾರದ ಮಟ್ಟದಲ್ಲಿ ಪ್ರತಿಯೊಂದು ವೇದಿಕೆಯಿಂದ ಹಿಡಿದು ಎಲ್ಲ ವಿಭಾಗವನ್ನು ಶೃಂಗಾರ ಮಾಡಿ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಎಲ್ಲ ಇಲಾಖೆಗಳು ಇವೆ. ಈಗ ವೇದಿಕೆ ನಿರ್ಮಾಣ ಮಾಡ್ತಕ್ಕಂಥದ್ದು ಒಂದು ಇಲಾಖೆ ಇದೆ, ಎಲ್ಲ ಇದೆ. ಹೇಗೆ ನಾವು ರಾಷ್ಟ್ರೀಯ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ, ಸ್ವತಂತ್ರ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ, ಅದೇ ರೀತಿ ಎಲ್ಲರೂ ಒತ್ತು ಕೊಟ್ಟು ಆ ಕಾರ್ಯಕ್ರಮ ಯಾವ ರೀತಿ ಯಶಸ್ವಿ ಆಯಿತು, ಅದೇ ರೀತಿ ಈ ಕೆಂಪೇಗೌಡರ ಜಯಂತಿಯನ್ನು ತಾವೆಲ್ಲರೂ ಆಚರಣೆ ಮಾಡಬೇಕು ಅಂತ ನಾನು ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ತಾ, ಯಾವುದೇ ಕಾರ್ಯಕ್ರಮಕ್ಕೆ ಈಗಾಗಲೇ ನಮ್ಮ ಶಿವಲಿಂಗಯ್ಯನವರು ಭಾಳ ಹೇಳಿದ್ರು.
ಪ್ರಭು ಕೆಂಪೇಗೌಡ ಜಯಂತಿಗೆ ನಮ್ಮ ಕುಲಬಾಂಧವರನ್ನು ಸ್ವಾಮೀಜಿಯವ್ರನ್ನ ಕರೆದು ಅದು ಸರಿಯಾದಂಥ ರೀತಿಯಲ್ಲಿ ಅವ್ರನ್ನ ನಡೆಸ್ಕೊಳ್ಳಿಲ್ಲ. ಹಿಂದೆ ಇದ್ದಂಥ ಅಧಿಕಾರಿಗಳು ಅವ್ರಿಗೆ, ಸ್ವಾಮೀಜಿಯವ್ರಿಗೆ ಒಂದು ಗೌರವಪೂರ್ವಕವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸಲಿಲ್ಲ. ಅದು ನಮಗೆಲ್ಲ ಕಂಡು ಬಂದಿರೋ ವಿಚಾರಣೆ. ಒಂದು ಹೂನಾರ ತಂದಾಕ್ದೆ, ಒಂದು ಮಣಿಹಾರ ತಂದಾಕ್ದೆ ಒಂದು ಬೇಸರ ಸಂಗತಿ. ಸ್ವಾಮೀಜಿ ಟೋಪಿ ತಂದಿದ್ರು ಅಂದ್ರೆ ಇವ್ರ ಸಂಸ್ಕೃತಿ ಇಲಾಖೆ ವತಿಯಿಂದ ಎಷ್ಟು ಚೆನ್ನಾಗಿ ಸಂಸ್ಕೃತಿ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು.
ಅದೇ ತರ ಮರುಕಳಿಸ್ಬಾರ್ದು ಅಂತ ಕೋಡ್ಕೊಳ್ತಾ, ಈ ಸಲ ಅತ್ಯುನ್ನತವಾಗಿ ಹಿಂದೆ ಅದನ್ನು ಹೊರತುಪಡಿಸಿ ಮುಂದೆ ಅತ್ಯಂತ ವಿಜೃಂಭಣೆ ಮತ್ತೆ ಸಡಗರದಿಂದ ಕೆಂಪೇಗೌಡ ಜಯಂತಿ ನಡೆಸ್ಕೊಡ್ಬೇಕಂತ ತಾವು ತಮ್ಮ ತಹಸೀಲ್ದಾರ್ ತಮ್ಮ ಕೈ ಮುಗಿದು.
ಮಹಾನ್ ಭಾವ ಬಹುಶಃ ಜಗತ್ತಿನ ಅದೆಷ್ಟೋ ದೇಶಗಳ ಜನ ಬಂದು ಬೆಂಗಳೂರು ಸೆಟ್ಲ್ ಆಗವ್ರೆ. ಅವ್ರು ವಾಪಸ್ ಹೋಗ್ತಾ ಇಲ್ಲ, ಅವ್ರ ದೇಶಕ್ಕೆ ಹೋಗ್ತಾ ಇಲ್ಲ, ರಾಜ್ಯಕ್ಕೆ ಹೋಗ್ತಾ ಇಲ್ಲ. ಕಾರಣ ಏನು ಅಂದ್ರೆ ಅಲ್ಲಿರುವಂಥ ವಾತಾವರಣ ಮತ್ತು ಅಲ್ಲಿರುವಂಥ ಒಂದು ವ್ಯವಸ್ಥೆ ಮತ್ತು ಉತ್ತರ ಭಾರತದಿಂದ ಹಿಡಿದು ಉತ್ತರ ಕರ್ನಾಟಕದಿಂದ ಹಿಡಿದು ಇಡೀ ಜಗತ್ತಿನ ಅನೇಕ ರಾಷ್ಟ್ರಗಳ ಜನ ಬಂದು ಬೆಂಗಳೂರು ವಾಸ ಮಾಡ್ತಾರೆ. ಇದಕ್ಕೆ ಕಾರಣ ಕೆಂಪೇಗೌಡರು ಕಟ್ಟಿದಂಥ ಒಂದು ನಾಡು. ಅವರೇನು ಪೇಟೆ, ತಾರಕಪೇಟೆ ಮತ್ತು ರಾಣಾಸಿಂಗ್ ಪೇಟೆ, ಸುಲ್ತಾನ್ ಪೇಟೆ ಅಂತ, ತಿಗಡಿಪೇಟೆ ಅಂತ, ಹೀಗೆ ಎಲ್ಲ ಥರದ ಎಲ್ಲ ಜನಕ್ಕೂ ಕೂಡ ವ್ಯಾಪಾರ ವ್ಯವಹಾರ ಮಾಡಲಿಕ್ಕೆ ಮತ್ತು ಏನು ಬೆಂಗಳೂರಿನ ವಿಶ್ವವಿಖ್ಯಾತ ಧರ್ಮರಾಯ ಸ್ವಾಮಿ ದೇವಸ್ಥಾನ, ಆ ನಿರ್ಮಾಣಕ್ಕೂ ಕೂಡ ಅವರೇ ಕಾರಣಕರ್ತರಾಗಿರ್ತಾರೆ.
ಸಲಹೆ ಕೊಡಿ ಸರ್.
ಹಾಗಾಗಿ ಒಬ್ಬ ಕೆಂಪೇಗೌಡರು ಒಬ್ಬ ಸಾಂಸ್ಕೃತಿಕ ಒಬ್ಬ ರಾಜ ಅಂತ ಅನ್ಕೋತ ನಾನು.
ಸಲಹೆ ಕೊಡು ಅಂತವ್ರೆ, ಭಾಷಣ ಮಾಡ್ತಾವ್ರೆ. ಸಲಹೆ ಕೊಡು ಅಂದ್ರೆ ಭಾಷಣ.
ಈ ನಾಡಿನ ನಾಡಪ್ರಭು ಕೆಂಪೇಗೌಡರ ಜಯಂತಿನ ತುಂಬ ಅಚ್ಚುಕಟ್ಟಾಗಿ ಮತ್ತು ಸ್ವಲ್ಪ ಅರ್ಥಪೂರ್ವಕ ಆಗಬೇಕು ಅಂತ ಕಾರ್ಯಕ್ರಮ ನಮ್ಮ ಅಪೇಕ್ಷೆ. ತಾಲೂಕು ದಂಡಾಧಿಕಾರಿಗಳು ನನ್ನ ಮನವಿ ಕೂಡ. ಹಾಗಾಗಿ ತುಂಬ ವೈಭವ ಮಾಡಿ.
ಸಂಘಟಿಸೋದೇ ಬೇರೆ, ಒಂದು ಕಾರ್ಯಕ್ರಮವನ್ನು ಆಯೋಜನೆಗೊಳಿಸೋದೇ ಬೇರೆ, ಮತ್ತು ಕಾರ್ಯಕ್ರಮದ ಪೂರ್ವಭಾವಿ ಸಭೆ ನಡೆಸಿ ಪೂರ್ವಭಾವಿ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳೋದೇ ಬೇರೆ, ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದೇ ಬೇರೆ. ಇದನ್ನ ನಾವು ಈ ಮೂರು ವಿಭಾಗಗಳಿದೆಯಲ್ಲ, ಈ ಮೂರು ವಿಭಾಗಗಳನ್ನ ಸಪರೇಟ್ ಆಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಯಾರಾದ್ರೂ ಬೇರೆ ಒಂದು ರಾಜಕೀಯ ಪಕ್ಷದವ್ರು ನಡೆಸ್ತಕ್ಕಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ, ಅದೇ ಇನ್ಯಾರಾದ್ರೂ ಸಂಘಟನೆಯವ್ರು ನಡೆಸ್ತಕ್ಕಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ, ಕಾಲ್ ತುಳಿತನೂ ಆಗ್ಬಿಡುತ್ತೆ ಕೆಲವು ಸಂದರ್ಭಗಳು ಮಿತಿ ಮೀರಿದಂಥ ಸಂದರ್ಭದಲ್ಲಿ. ಆದ್ರೆ ಒಂದು ವ್ಯವಸ್ಥಿತವಾದಂಥ ಆಡಳಿತ ಯಂತ್ರ ಇದೆ, ಆಡಳಿತ ತಾಲೂಕು ಆಡಳಿತದಲ್ಲಿ ಒಂದು ಯಂತ್ರ ಇದೆ, ಆಡಳಿತಾತ್ಮಕವಾದಂಥ ಒಂದು ಯಂತ್ರ ಇದೆ. ಇದರಲ್ಲಿ ಬಹಳ ಜನರು ಪಾರ್ಟಿಸಿಪೇಟ್ ಮಾಡ್ತಾರೆ. ಅವರು CDPO ಬರ್ತಕ್ಕಂಥ ಆಶಾ ವರ್ಕರ್ಸ್ ಇರ್ಬೋದು, ಆರೋಗ್ಯ ಇಲಾಖೆಯಿಂದ ಬರ್ತಕ್ಕಂಥ ಕಾರ್ಯಕರ್ತರುಗಳಿರ್ಬೋದು, ಮತ್ತೆ ಅಂಗನವಾಡಿ ವರ್ಕರ್ಸ್ಗಳಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಳಕೆ ಆಗ್ತಾರೆ. ಆದ್ರೆ ಅದನ್ನ ಸದ್ಬಳಕೆ ಮಾಡ್ಕೊಳ್ಳೋದು ಹೇಗೆ? ಆ ಕಾರ್ಯಕ್ರಮವನ್ನ ಅವ್ರಿಗೆ ರೀಚ್ ಮಾಡಿಸ್ಬೇಕು. ಏನೋ ಬಂದು ಪ್ಲಕಾರ್ಡ್ಸ್ ಹಿಡಿದು ಒಂದು ಮೆರವಣಿಗೆ ಮಾಡಿ, ಒಂದು ರ್ಯಾಲಿ ಮಾಡಿ, ಒಂದು ಜಾಥಾ ಮಾಡಿಬಿಟ್ಟು ಹೋಗೋದಲ್ಲ ಅದು. ಅವ್ರಿಗೆ ಆ ಕಾರ್ಯಕ್ರಮದ ಉದ್ದೇಶ ರೀಚ್ ಆಗ್ಬೇಕು. ಮತ್ತು ಆ ಕಾರ್ಯಕ್ರಮ ಕೊನೆಯವರೆಗೂ, ವಂದನಾರ್ಪಣೆವರೆಗೂ ಅತ್ಯಂತ ಯಶಸ್ವಿಯಾಗಿ ನಡಿಬೇಕು. ಆ ನಡಿಬೇಕಾದ್ರೆ ಏನ್ ಮಾಡಬೇಕು? ಬಹಳ ಮುಖ್ಯವಾಗಿ ಇದು ಇಲ್ಲಿ ನಡೆಸ್ಲಿಕ್ಕೆ ಬೇಕಾಗಿರ್ತಕ್ಕಂಥವ್ರೆಲ್ಲರೂ ಭಾಗವಹಿಸಿದ್ವಿ. ಈಗ ಸಂಘ ಸಂಸ್ಥೆ ಪದಾಧಿಕಾರಿಗಳನ್ನು ಹೊರತುಪಡಿಸಿ, ಈಗ ನಮ್ದು ನಾವು ಮಾಡೋಣ, ಬೇರೆ ವಿಚಾರ, ಅದನ್ನ ಹೊರತುಪಡಿಸಿ ಇಲ್ಲಿ ಇಲಾಖೆ ಅಧಿಕಾರಿಗಳು ಕೂತಿದ್ರಲ್ಲ, ಇವ್ರೆಲ್ಲರೂ ಇದ್ದಾರೆ ಇಲ್ಲಿ. ಈ ಒಂದು ವೇದಿಕೆಯನ್ನ ಸುಸಜ್ಜಿತವಾಗಿ ಅಲಂಕಾರ ಮಾಡುವಂತ ತೋಟಗಾರಿಕೆ ಇಲಾಖೆ ಇದೆ, ಒಂದು ವೇದಿಕೆಗೆ ಬೇಕಾಗಿರುವಂತ ಮಕ್ಕಳನ್ನ ಮತ್ತು ಟೀಚರ್ಸ್ನ ಕರ್ಕೊಬಂದು ಆ ಇಡೀ ಆಡಿಟೋರಿಯಂನ ಫಿಲ್ ಮಾಡಿ ಆ ಕಾರ್ಯಕ್ರಮನ ರೀಚ್ ಮಾಡಿಸ್ತಕ್ಕಂಥ ಶಿಕ್ಷಣ ಇಲಾಖೆ ಕಾರ್ಯನಿರ್ವಹಿಸ್ತಾ ಇದೆ. ಮತ್ತು ಆರೋಗ್ಯ ಇಲಾಖೆ, ಬೇರೆ ಬೇರೆ ಇಲಾಖೆಯಲ್ಲಿ ಅವ್ರದ್ದೇ ಆದಂಥ ಬೇಕಾದಷ್ಟು ವರ್ಕರ್ಸು ಮತ್ತು NCC, ಯಾವುದು ರೂರಲ್ ಕಾಲೇಜ್ನಲ್ಲಿರ್ತಕ್ಕಂಥ NCC ಮಕ್ಕಳಿದ್ದಾರೆ. ಅವ್ರು ನಿಮಗೆ ಒಂದು 300 ಜನ NCC ಮಕ್ಕಳು ಸಿಗ್ತಾರೆ ಯೂನಿಫಾರ್ಮ್.